ನಮ್ಮತ್ತಿ. ನನ್ನ ಬಾಳ್ವೆ ಬಡ್ಕೊಂಡು ಕೊಡ ಬಡದೈತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ. ನನ್ನ ಬಾಳ್ವೆ ಬಡ್ಕೊಂಡು ಕೊಡ ಬಡದೈತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ. ಆರು ಮೂರು ಒಂಬತ್ತು ತೂತಿ ಕೊಡಕ ಕಟ್ಟಿಲ್ದ ಸೋರ್ತದ ಕೋನಿ ತನಕ, ಆರು ಮೂರು ಒಂಬತ್ತು ತೂತಿ ಕೊಡಕ ಕಟ್ಟಿಲ್ದ ಸೋರ್ತದ ಕೋನಿ ತನಕ. ನೀರು ತುಂಬಿ ತರ್ಬೇಕಂದ ಹೊರಲಾಕ, ನೀರು ತುಂಬಿ ತರ್ಬೇಕಂದ ಹೊರಲಾಕ, ಬಹಳ ಅನುಮಾನ ಬರ್ತದವ ನನ್ನ ಮನಕ, ಎಂತ ಕೊಡ ಕೊಟ್ಟಾಳ ನಮ್ಮತ್ತಿ. ನನ್ನ ಬಾಳ್ವಿಕ ಬಡ್ಕೊಂಡು ಕೊಡ ಬಡದೈತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ. ಮೈ ಮರೆತು ಮಾಡ್ಯ ನವ್ವ ಕುಂಬಾರ, ಇದನ್ನ ಹಸಿ ಬೀಸಿ ಸುಟ್ಟ ನವ್ವ ಪುಟ್ಟ ಪೂರ. ಮೈ ಮರೆತು ಮಾಡ್ಯ ನವ್ವ ಕುಂಬಾರ, ಇದನ್ನ ಹಸಿ ಬೀಸಿ ಸುಟ್ಟ ನವ್ವ ಪುಟ್ಟ ಪೂರ. ಬಾರಿಸಿ ಮಾಡ್ಬೇಕಿತ್ತು ವ್ಯಾಪಾರ, ಬಾರಿಸಿ ಮಾಡ್ಬೇಕಿತ್ತು ವ್ಯಾಪಾರ, ಇದನ್ನ ಬೇಕಂತ ಮಾರಿಬಿಟ್ಟ ಮೋಸಗಾರ, ಎಂತ ಕೊಡ ಕೊಟ್ಟಾಳ ನಮ್ಮತ್ತಿ. ನನ್ನ ಬಾಳ್ವಿಕ ಬಡ್ಕೊಂಡು ಕೊಡ ಬಡದೈತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ. ಘೋರವಾಗಿ ಬಿಟ್ಟಾದ ನನ್ನ ಸಂಸಾರ, ನಾನು ಯಾರ ಮುಂದ ಹೇಳ್ಬೇಕವ್ವ ಈ ವಿಚಾರ. ಘೋರವಾಗಿ ಬಿಟ್ಟಾದ ನನ್ನ ಸಂಸಾರ, ನಾನು ಯಾರ ಮುಂದ ಹೇಳ್ಬೇಕವ್ವ ಈ ವಿಚಾರ. ಹಗಲು ರಾತ್ರಿ ಇದರ ಚಿಂತೆ ಹತ್ತಿ ಪೂರ, ಹಗಲು ರಾತ್ರಿ ಇದರ ಚಿಂತೆ ಹತ್ತಿ ಪೂರ, ನಿತ್ಯ ಸಾಯುತ್ತಿರುವೆ ಸೊರಗಿ ಬಿಟ್ಟು ಅನ್ನ ನೀರ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ. ನನ್ನ ಬಾಳ್ವೆಕ ಬಡ್ಕೊಂಡು ಕೊಡ ಬಡದೈತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ. ಮಾಯಕರ್ತಿ ನಮ್ಮತ್ತಿ ಮನಿಯಾಗ, ನನ್ನ ಜೀವವನ್ನು ಹಿಂಡ್ತಾಳ ದಿನ ಬೆಳಗ. ಮಾಯಕಾರ್ತಿ ನಮ್ಮತ್ತಿ ಮನಿಯಾಗ, ನನ್ನ ಜೀವವನ್ನು ಹಿಂಡ್ತಾಳ ದಿನ ಬೆಳಗ. ತಂದೆ ಮುದ್ದು ಬಸವಣ್ಣನ ಗುಡಿಯಾಗ, ತಂದೆ ಮುದ್ದು ಬಸವಣ್ಣನ ಗುಡಿಯಾಗ, ಹೋಗಿ ಬೇಡಿಕೊಂಡೆ ಕಾಯು ಎಂದು ಪಾದದಾಗ, ಎಂತ ಕೊಡ ಕೊಟ್ಟಾಳ ನಮ್ಮತ್ತಿ. ನನ್ನ ಬಾಳ್ವೆಕ ಬಡ್ಕೊಂಡು ಕೊಡ ಬಡದೈತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ, ಎಂಥ ಕೊಡ ಕೊಟ್ಟಾಳ ನಮ್ಮತ್ತಿ.